ಎಲ್ರಿಗೂ ನಮಸ್ಕಾರ. ಏನು ಗೊತ್ತಾ, ಇವತ್ತು ಡೋಖ್ಲಾ ಮಾಡೋಣ ಅಂತ ಇದ್ದೀನಿ. ಇದು ಬಂದು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಟ್ರೈ ಮಾಡಿ ಅಂತ ಹೇಳಿದ್ದು. ನಾನು ಯಾವತ್ತೂ ಲೈಫಲ್ಲಿ ಟ್ರೈ ಮಾಡಿಲ್ಲ. ಸೊ ಅದಕ್ಕೆ ಇವತ್ತು ಟ್ರೈ ಮಾಡೋಣ, ರೆಸಿಪಿ ಹೇಗೆ ಬರುತ್ತೆ ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಓಕೆ, ಮತ್ತು ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೇನೆ, ಓಕೆನಾ?
ಫಸ್ಟ್ ಏನೇನು ತೊಗೊಂಡಿದ್ದೀನಿ ಅಂದರೆ, ಇಲ್ಲಿ ಮುಕ್ಕಾಲು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದು 2 ಕಪ್ ತೊಗೊಂಡಿದ್ದೀನಿ, ಮುಕ್ಕಾಲು ಮುಕ್ಕಾಲು ಕಪ್ಪು. ಅದಾದಮೇಲೆ ಸಕ್ಕರೆ ತೊಗೊಂಡಿದ್ದೀನಿ 6 ಸ್ಪೂನು. ಆಮೇಲೆ ಉಪ್ಪು ತೊಗೊಂಡಿದ್ದೀನಿ, ಆಮೇಲೆ ಅರಿಶಿನ ತೊಗೊಂಡಿದ್ದೀನಿ, ಈನೋ ತೊಗೊಂಡಿದ್ದೀನಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಅರ್ಧ ನಿಂಬೆಹಣ್ಣು ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಫಸ್ಟ್ ಏನು ಮಾಡಬೇಕು ಅಂದರೆ, ಒಂದು ಬೌಲಲ್ಲಿ ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ. 2 ಕಪ್ ಕಡಲೆ ಹಿಟ್ಟು ಹಾಕ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡೆ, 1 ಸ್ಪೂನ್ ಸಕ್ಕರೆ ಹಾಕ್ಕೊಂಡೆ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬೀಟ್ ಮಾಡಿಕೊಂಡೆ. ಅದು ಈ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಕಲಿಸ್ಕೋಬೇಕು. ಆಮೇಲೆ ಈನೋ ಹಾಕ್ಕೊಂಡೆ, ಇಲ್ಲಾಂದರೆ ನೀವು ಸೋಡಾ ಕೂಡ ಹಾಕೊಬೋದು, ಬಟ್ ಈನೋ ಹಾಕಿದ್ರೆ ಎಲ್ಲರೂ ಅದಕ್ಕೆ. ಮತ್ತು ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಇದು ಹಾಲು ಕಾಯಿಸೋದು. ಇದ್ರದ್ದು ಇಟ್ಕೊಳ್ಳೋದನ್ನ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ, ಯಾಕಂದರೆ ವೀಡಿಯೋದಲ್ಲಿ ಇದೇ ಥರದ್ದು ಯೂಸ್ ಮಾಡಿದರು. ಸೊ ಅದಕ್ಕೆ ಇದರಲ್ಲಿ ಯೂಸ್ ಮಾಡಿದ್ರೇ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಇದೇ ಥರದ್ದು ತೊಗೊಂಡೆ. ಆಮೇಲೆ ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಬಟರ್ ಮತ್ತು ಆಯಿಲ್ ಏನೂ ಹಾಕಿರಲಿಲ್ಲ, ಏನಾಗುತ್ತೋ ಅಂದ್ಕೊಂಡೆ. ಅಂದರೆ ನಂಗೆ ಗೊತ್ತಿರಲಿಲ್ಲ ಹಾಕ್ಬೇಕಾ ಹಾಕ್ಬಾರ್ದಾ ಅಂತ, ಬಟ್ ಹಾಕಿರಲಿಲ್ಲ, ಏನಾಗುತ್ತೋ ಅಂತ ಟೆನ್ಷನ್ ಆಗಿಬಿಟ್ಟಿತ್ತು. ಆಮೇಲೆ ಇಡ್ಲಿ ಪಾತ್ರೆ ಇತ್ತಾ, ಅದರಲ್ಲೇ ಸ್ಟೀಮ್ ಮಾಡೋಣ ಅಂದ್ಕೊಂಡೆ. ಇದನ್ನು ಓವನಲ್ಲಿ ಕೂಡ ಮಾಡ್ಬೋದು, ಬಟ್ ಸ್ಟೀಮ್ ಮಾಡಿ ಮಾಡಬೇಕು ಅಂತ ಮಾಡಿದೆ. ಅದರಲ್ಲೇ ಇಟ್ಬಿಟ್ಟು ಸ್ಟೀಮ್ಗೆ ಇಟ್ಟಿದ್ದೆ. ಒಂದು 20 ಮಿನಿಟ್ಸ್, 15ರಿಂದ 20 ಮಿನಿಟ್ಸ್ವರೆಗೂ ಬಿಟ್ಟಿದ್ದೆ. 20 ಮಿನಿಟ್ಸ್ ಆದಮೇಲೆ ಈ ಥರ ಆಗಿದೆ. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡೆ, ಮತ್ತು ಸಾಸಿವೆ ಹಾಕ್ಕೊಂಡೆ, ಮತ್ತು ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ. ನಾರ್ಮಲ್ ಒಗ್ಗರಣೆ ಹಿಂಗೆ ಹಾಕ್ಕೋತೀವಿ ಅದೇ ಥರ ಹಾಕ್ಕೊಬೇಕು. ಆಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಬೇಕು, 5 ಸ್ಪೂನ್ ಶುಗರ್ ಹಾಕ್ಕೊಂಡೆ ಮತ್ತು ಲೆಮನ್ ಹಾಕ್ಕೊಂಡೆ. ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ ಕಡಲೆ ಹಿಟ್ಟು, ಅದನ್ನು ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಆ ನೀರು ಹಾಕ್ಕೊಂಡ್ರೆ ರೆಡಿ. ಫುಲ್ಲು ಮೀನ್ಸ್ ಚೆನ್ನಾಗಿ ಇತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ತಿಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ.